My heart I give to you, Lord. You're much more than anything in this world. Nothing compares to you, Lord. You're the King of kings and Lord of all lords. Jesus, you're my love, my strength. My heart longs for a friend like you. Jesus, you're my love, my strength. My heart longs for a friend like you. My heart I give to you, Lord. You're much more than anything in this world. Nothing compares to you, Lord. You're the King of kings and Lord of
ಆತ್ಮನ ಫಲ ಏನೆಂದರೆ, ಮೊದಲನೇದಾಗಿ ನಾವು ನೋಡೋದೇನೆಂದರೆ ಪ್ರೀತಿ. ಪ್ರಭು ಯೇಸು ಮೊದಲು ನಮ್ಮನ್ನು ಪ್ರೀತಿಸಿದ್ದಾರೆ. ಹಾಗಾಗಿ ನಾವು ಕೂಡ ಪ್ರಭು ಯೇಸುವನ್ನು ಪ್ರೀತಿಸಬೇಕು. ನಾವು ಪ್ರಭು ಯೇಸುವನ್ನು ಪ್ರೀತಿಸುವ ಪ್ರಕ್ರಿಯೆಯಲ್ಲಿ ಮೊದಲನೇದಾಗಿ ಪ್ರಭು ಯೇಸುವಿನ ಸಹವಾಸವನ್ನು ಪ್ರೀತಿಸಬೇಕು, ಪ್ರಭು ಯೇಸುವಿನ ಸನ್ನಿಧಿಯನ್ನು ಪ್ರೀತಿಸಬೇಕು, ಪ್ರಭು ಯೇಸುವಿನ ಸತ್ಯವನ್ನು ಪ್ರೀತಿಸಬೇಕು, ಪ್ರಭು ಯೇಸುವಿನ ಸಭೆಯನ್ನು ಪ್ರೀತಿಸಬೇಕು, ಪ್ರಭು ಯೇಸುವಿನ ಸೇವೆಯನ್ನು ಪ್ರೀತಿಸಬೇಕು, ಪ್ರಭು ಯೇಸುವಿನ ಸೇವಕನನ್ನು ಸಹ ಪ್ರೀತಿಸಬೇಕು. ಈ ಶ್ರೇಷ್ಠವಾದ ಸಂದೇಶಗಳನ್ನು ಕಳೆದ ಕೆಲವು ದಿನಗಳಿಂದ ಹಂಚಿಕೊಳ್ತಾ ಬರ್ತಿದ್ದೇನೆ. ಮೊದಲು ನಾವು ಯಾರನ್ನು ಪ್ರೀತಿಸಬೇಕು? ಪ್ರಭು ಯೇಸುವನ್ನು ಪ್ರೀತಿಸಬೇಕು. ಆ ಪ್ರಭು ಯೇಸುವನ್ನು ಪ್ರೀತಿಸುವ ಪ್ರಕ್ರಿಯೆಯಲ್ಲಿ ಕೆಲವೊಂದು ಸಬ್ ಹೆಡ್ಡಿಂಗ್ಸ್ಗಳನ್ನಿಟ್ಟು ಅನೇಕ ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಆತ್ಮನ ಫಲ ಯಾವುದೆಂದರೆ ಮೊದಲನೇದಾಗಿ ಪ್ರೀತಿ.
ಮೊದಲು ನಾವು ಪ್ರಭು ಯೇಸುವನ್ನು ಪ್ರೀತಿಸಬೇಕು. ಆ ನಂತರ ಮತ್ತೆ ಯಾರನ್ನು ಪ್ರೀತಿಸಬೇಕು? ಪತಿಯನ್ನು ಪ್ರೀತಿಸಬೇಕು ಮತ್ತು ಪತ್ನಿಯನ್ನು ಪ್ರೀತಿಸಬೇಕು ಮತ್ತು ಪ್ರತಿ ಮಕ್ಕಳನ್ನು ಪ್ರೀತಿಸಬೇಕು ಮತ್ತು ಪ್ರತಿ ಹಿರಿಯರನ್ನು ಪ್ರೀತಿಸಬೇಕು. ಈ ದಿನ ಪ್ರಾಮುಖ್ಯವಾಗಿ ಪತಿಯನ್ನು ಪತ್ನಿಯನ್ನು ಪ್ರೀತಿಸಬೇಕು. ಒಂದು ದಿವಸ ಒಬ್ಬ ಸ್ತ್ರೀ ಫ್ಲೈಟಲ್ಲಿ ಪ್ರಯಾಣ ಮಾಡುತ್ತಾ ಇದ್ದಳು. ಹಾಗೆ ಫ್ಲೈಟಲ್ಲಿ ಪ್ರಯಾಣ ಮಾಡುವಾಗ ಸಾಧಾರಣವಾಗಿ ಸುದೀರ್ಘ ಕಾಲ ಪ್ರಯಾಣ ಮಾಡುವ ಫ್ಲೈಟ್ಸ್ಗಳಲ್ಲಿ ಆಗಾಗ್ಗೆ ಏರ್ ಹೋಸ್ಟರ್ಸ್ಗಳು ಬಂದು ಕಾಫಿ ಆಗಲಿ, ಟೀ ಆಗಲಿ, ಸ್ನ್ಯಾಕ್ಸ್ ಆಗಲಿ, ಇಲ್ಲವೇ ಬ್ರೇಕ್ಫಾಸ್ಟ್ ಟೈಮಲ್ಲಿ ಬ್ರೇಕ್ಫಾಸ್ಟ್ ಆಗಲಿ, ಲಂಚ್ ಟೈಮಲ್ಲಿ ಲಂಚ್ ಆಗಲಿ, ಹೀಗೆ ತಂದು ಒದಗಿಸ್ತಾ ಇರ್ತಾರೆ ಅವರು. ನಾವು ಕೇಳೋದಿದ್ದರೂ ಕೂಡ ತಮ್ಮ ಟೈಮ್ ಟೇಬಲ್ ಪ್ರಕಾರ, ತಮ್ಮ ಶೆಡ್ಯೂಲ್ ಪ್ರಕಾರ ಆ ಸ್ನ್ಯಾಕ್ಸ್ ಆಗಲಿ, ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಇವುಗಳನ್ನೆಲ್ಲ ಫ್ಲೈಟ್ನಲ್ಲಿ ಅವರು ಸರ್ವ್ ಮಾಡ್ತಾರೆ. ಆದರೆ ಒಬ್ಬ ಸ್ತ್ರೀ ಮಾತ್ರ ಸುಮ್ಮನೆ ಕೂತ್ಕೊಂಡಿದ್ದಳು. ಅವಳು ಸ್ವಲ್ಪವೂ ಅಲ್ಲಾಡ್ತಾ ಇಲ್ಲ, ಕದಲುತ್ತಾ ಇಲ್ಲ, ಕಾಮಾಗಿ ಕೂತ್ಕೊಂಡು ಪ್ರಾರ್ಥನೆ ಮಾಡಿಕೊಳ್ತಿದ್ದಳು. ಸ್ನ್ಯಾಕ್ಸ್ ಬಂದರೂ ತೆಗೆದುಕೊಳ್ತಾ ಇಲ್ಲ, ಕೂಲ್ ಡ್ರಿಂಕ್ಸ್ ಬರುವಾಗ ತೆಗೆದುಕೊಳ್ತಾ ಇಲ್ಲ, ಕಾಫಿ ಬಂದಾಗ ತೆಗೆದುಕೊಳ್ತಾ ಇಲ್ಲ. ಬೇರೆಯವರೆಲ್ಲ ಸಮೃದ್ಧಿಯಾಗಿ ತೆಗೆದುಕೊಂಡು ತಿನ್ನುತ್ತಾ ಕುಡಿಯುತ್ತಾ ಇದ್ದಾರೆ. ಆದರೆ ಇವಳು ಮಾತ್ರ ಕಾಮಾಗಿ ಕೂತ್ಕೊಂಡು ಪ್ರಾರ್ಥಿಸ್ತಾ ಇದ್ದಳು. ಅವಳ ಪಕ್ಕದಲ್ಲಿ ಕೂತಿರುವ ಒಬ್ಬ ವ್ಯಕ್ತಿ ಸೇವಕನು. ಅವರಿಗೆ ಅರ್ಥವಾಯಿತು ಆಕೆ ಉಪವಾಸವಿದ್ದು ಪ್ರಾರ್ಥನೆ ಮಾಡ್ತಿದ್ದಾಳೆಂದು. ಹಾಗೆ ಉಪವಾಸವಿದ್ದು ಪ್ರಾರ್ಥನೆ ಮಾಡುವ ವ್ಯಕ್ತಿಗೆ ನಾನ್ಯಾಕೆ ಡಿಸ್ಟರ್ಬ್ ಮಾಡೋಣ ಅಂದುಕೊಂಡು ಸುಮ್ಮನೆ ತನ್ನ ಪಾಡಿಗೆ ತಾನು ಕೂತ್ಕೊಂಡು ತನಗೆ ಸಿಕ್ಕ ಸ್ನ್ಯಾಕ್ಸ್ ಎಲ್ಲ ತಿನ್ನುತ್ತಾ ಇದ್ದನು. ಇನ್ನು ಅರ್ಧ ಗಂಟೆಯಲ್ಲಿ ಫ್ಲೈಟ್ ಲ್ಯಾಂಡ್ ಆಗುತ್ತೆ ಎಂದು ತಿಳಿದು ಆ ಸ್ತ್ರೀ ಕಣ್ಣು ತೆರೆಯುತ್ತಾಳೆ. ಅವಳು ಕಣ್ಣು ತೆರೆದ ಕೂಡಲೇ ಅವಳ ಪಕ್ಕದಲ್ಲೇ ಕೂತಿರುವ ಸೇವಕನು ಆಕೆಗೆ, ನೀವು ಸ್ನ್ಯಾಕ್ಸ್ ಏನು ತಿನ್ನಲಿಲ್ಲ, ಟೀ ಕಾಫಿ ಏನು ಕುಡಿಯಲಿಲ್ಲ, ನಿಮ್ಮ ಹತ್ರ ಬಹಳ ಸಾರಿ ಏರ್ ಹೋಸ್ಟರ್ಸ್ಗಳು ಬಂದಿದ್ರು ಎಂದು ಕೇಳಿದಾಗ ಆ ಸ್ತ್ರೀ ಹೇಳ್ತಾಳೆ, ನಾನು ಉಪವಾಸವಿರ್ತಿದ್ದೇನೆಂದು, ಉಪವಾಸ ಪ್ರಾರ್ಥನೆ ಮಾಡುತ್ತಿದ್ದೆ, ಹಾಗಾಗಿ ಏನು ತಿನ್ನಲಿಲ್ಲ ಎಂದು ಹೇಳಿದ ಕೂಡಲೇ ತಕ್ಷಣವೇ ಈ ಸೇವಕನು ಆ ಸ್ತ್ರೀ ಹೇಳಿರುವ ಮಾತಿನ ಮೇರೆಗೆ, ನೀವು ಕ್ರೈಸ್ತರಾಗಿದ್ದೀರಾ ಎಂದು ಕೇಳಿದನು. ಆ ಸ್ತ್ರೀ ಹೇಳುತ್ತಾಳೆ, ನಾನೇನು ಕ್ರೈಸ್ತಳಲ್ಲ ಎಂದು ಕಠಿಣವಾಗಿ ಹೇಳಿಬಿಟ್ಟಳು. ಕ್ರೈಸ್ತಳು ಅಲ್ಲ ಅನ್ನುತ್ತಾ ಇದ್ದೀರಿ, ಮತ್ತೆ ಉಪವಾಸವಿದ್ದು ಪ್ರಾರ್ಥನೆ ಮಾಡುತ್ತಿದ್ದೇನೆ ಅನ್ನುತ್ತೀರಿ, ಹಾಗಾದರೆ ಯಾರಿಗೆ ಪ್ರಾರ್ಥಿಸ್ತಾ ಇದ್ದೀರಿ? ನಾನು ನಂಬಿರುವಂತಹ ದೇವರಿಗೆ ಪ್ರಾರ್ಥಿಸ್ತಿದ್ದೇನೆ ಅಂದಳು. ಯಾರು ನಿಮ್ಮ ದೇವರೆಂದು ಕೇಳಿದಾಗ, ಸೈತಾನನು. ಯಾರಂತೆ? ಸೈತಾನನು. ಏನಂದ್ರಿ, ಉಪವಾಸವಿದ್ದು ನೀವು ಪ್ರಾರ್ಥನೆ ಮಾಡ್ತಿರೋದು ಸೈತಾನನಿಗೋ? ಎಸ್, ನಾವು ಸೈತಾನನಿಗೆ ಆರಾಧಿಸುವಂಥವರೆಂದು ಹೇಳಿದಳು. ಸರಿ, ಸೈತಾನನನ್ನು ಆರಾಧಿಸುವ ನೀವು ಉಪವಾಸವಿದ್ದು ಪ್ರಾರ್ಥನೆ ಮಾಡ್ತಿದ್ದೀರಿ, ಯಾಕೆ ಉಪವಾಸವಿದ್ದು ಪ್ರಾರ್ಥನೆ ಮಾಡ್ತಾ ಇದ್ದೀರಿ? ಆಗ ಅವಳು ಹೇಳಿದ್ದೇನು ಗೊತ್ತಾ? ಈ ಭೂಮಿಯ ಮೇಲೆ ಕ್ರೈಸ್ತರ ಕುಟುಂಬಗಳಲ್ಲಿ ಶಾಂತಿ, ಸಮಾಧಾನ, ಪ್ರೀತಿ, ಅನುರಾಗವು ಇರಲಾರದ ಹಾಗೆ ಕ್ರೈಸ್ತರ ಕುಟುಂಬಗಳು ನಾಶವಾಗಬೇಕು ಎಂಬ ಒಂದೇ ಒಂದು ಛಲದಿಂದ ಸೈತಾನನನ್ನು ಆರಾಧಿಸುವಂತಹ ನಾವೆಲ್ಲರೂ ಕೂಡ ಉಪವಾಸವಿದ್ದು ಪ್ರಾರ್ಥಿಸ್ತಿದ್ದೇವೆ ಅಂದಳು. ಆ ಮಾತು ಕೇಳಿದಂತಹ ಈ ಸೇವಕನಿಗೆ ಬಾಯಿಂದ ಯಾವ ಒಂದು ಮಾತು ಬರಲಿಲ್ಲ.
ಇದು ವಾಸ್ತವವಾಗಿ ಜರುಗಿರುವ ಸಂಘಟನೆಯಾಗಿದೆ. ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳಿ. ನೀವು ಜಾಗ್ರತೆಯಿಂದ ಪರಿಶೀಲಿಸಿ ನೋಡುವುದಾದರೆ ಈ ದಿನ ಭೂಮಿಯ ಮೇಲೆ ಇರುವಂತಹ ಬೇರೆ ಎಲ್ಲಾ ಕುಟುಂಬಗಳಿಗಿಂತಲೂ ಹೆಚ್ಚು ಶೇಕಡರಷ್ಟು ಕ್ರೈಸ್ತರ ಕುಟುಂಬಗಳಲ್ಲಿಯೇ ಶಾಂತಿ ಸಮಾಧಾನ ಕಣ್ಮರೆಯಾಗಿದೆ. ಈ ದಿನ ಬೇಕಾದರೆ ಕೋರ್ಟ್ಗೆ ನೀವು ಹೋಗಿ ನೋಡಿ, ಕೋರ್ಟ್ನಲ್ಲಿ ಅನೇಕ ಜನರು ವಿಚ್ಛೇದನಗೋಸ್ಕರ ಕೇಸ್ ಫೈಲ್ ಮಾಡ್ತಿದ್ದಾರೆ. ದುರದೃಷ್ಟ ಮತ್ತು ವಿಷಾದಕರವಾದಂತಹ ಸಂಗತಿ ಏನೆಂದರೆ, ಕೋರ್ಟಿನೊಳಗೆ ಫೈಲ್ ಆಗುತ್ತಾ ಇರುವಂತಹ ವಿಚ್ಛೇದನ ಕೇಸುಗಳಲ್ಲಿ ಹೆಚ್ಚು ಶೇಕಡ ಕ್ರೈಸ್ತರ ಕೇಸುಗಳಾಗಿರುವಂಥದ್ದು ಏನನ್ನು ಸೂಚಿಸುತ್ತೆ? ಉದಾಹರಣೆಗೆ ಹತ್ತು ಜನ ಕೇಸ್ ಮಾಡ್ತಿದ್ದಾರೆ, ವಿಚ್ಛೇದನಗೋಸ್ಕರ ಕೇಸ್ ಫೈಲ್ ಮಾಡ್ತಿದ್ದಾರೆ ಅಂದುಕೊಳ್ಳಿ. ಅವರಲ್ಲಿ ಹೆಚ್ಚು ಶೇಕಡರಷ್ಟು ಜನ ಕ್ರೈಸ್ತರೇ ವಿಚ್ಛೇದನಕ್ಕಾಗಿ ಫೈಲ್ ಮಾಡೋದು. ಎಷ್ಟು ದುರದೃಷ್ಟ ಮತ್ತು ವಿಷಾದಕರ ನೋಡಿ. ಅಷ್ಟಕ್ಕೂ ಏನ್ ಜರುಗುತ್ತಾ ಇದೆ? ಜರುಗುತ್ತಿರೋದೇನೆಂದರೆ ಸೈತಾನನ ಒಳಸಂಚುಗಳು, ಸೈತಾನನ ಪ್ರಯತ್ನಗಳು ಕ್ರೈಸ್ತರ ಕುಟುಂಬಗಳಲ್ಲಿ ಸಫಲಗೊಳ್ಳುತ್ತಾ ಇವೆ. ಸಾಧಾರಣವಾಗಿ ಒಬ್ಬ ಗಂಡ ಆಗಿರ್ಬೋದು, ಹೆಂಡತಿಯಾಗಿರ್ಬೋದು, ಬೇರ್ಪಡುವುದಕ್ಕಾಗಿ ಕಾರಣವೇನು? ವಿಚ್ಛೇದನ ಕೋರಿಕೊಳ್ಳಲು ಕಾರಣವೇನು? ಪ್ರೀತಿ ಇಲ್ಲದಕ್ಕಾಗಿ ತಾನೆ? ಗಂಡನ ಮೇಲೆ ಹೆಂಡತಿಗೆ ಪ್ರೀತಿ ಇಲ್ಲದಕ್ಕಾಗಿ ತಾನೆ? ಹೆಂಡತಿ ಮೇಲೆ ಗಂಡನಿಗೆ ಪ್ರೀತಿ ಇಲ್ಲದಕ್ಕಾಗಿ ತಾನೆ? ಒಬ್ಬರನ್ನೊಬ್ಬರು ಅಪಾರ್ಥ ಮಾಡಿಕೊಳ್ಳುವಂಥದ್ದು ತಾನೆ? ಯಾವಾಗ ನೋಡಿದ್ರು ಕಿರ್ಚಿ ಕೂಗಾಡುವುದು, ಒಬ್ಬರನ್ನೊಬ್ಬರು ನಿಂದಿಸಿಕೊಳ್ಳೋದು, ಒಬ್ಬರ ಮೇಲೊಬ್ಬರು ಅನುಮಾನ ಬೆಳೆಸಿಕೊಳ್ಳೋದು, ಅಪಾರ್ಥಗಳನ್ನೆಲ್ಲ ಬೆಳೆಸಿಕೊಳ್ಳೋದು, ಫೈನಲ್ ಆಗಿ ನೀನು ನಾನು ಒಟ್ಟಿಗೆ ಜೀವಿಸೋದು ಸಾಧ್ಯವಿಲ್ಲ ಎನ್ನುವ ಒಂದು ಅಭಿಪ್ರಾಯಕ್ಕೆ ಬರೋದು, ಕೊನೆಗೆ ವಿಚ್ಛೇದನಕ್ಕಾಗಿ ಅಪ್ಲೈ ಮಾಡೋದು. ಇದೇ ಈ ದಿನ ಅನೇಕರ ಕುಟುಂಬಗಳಲ್ಲಿ ನಾವು ನೋಡುತ್ತಾ ಇರ್ತೇವೆ. ಪ್ರಿಯ ಸಹೋದರ ಸಹೋದರಿಯರೇ, ಪ್ರಪಂಚದಲ್ಲಿಯೇ ಬಹು ಹಣದಿಂದ ಕೂಡಿರುವಂತಹ, ಐಶ್ವರ್ಯದಿಂದ ಕೂಡಿರುವ ದೇಶ ಯಾವುದಾದರೂ ಇರುವುದಾದರೆ ಅಮೆರಿಕ ದೇಶ ಆಗಿದೆ. ವಾಡಿಕೆ ರೂಪದಲ್ಲಿ ಆಡುವ ಮಾತೇನೆಂದರೆ, ಪರಲೋಕಕ್ಕೆ ಹೋಗದಿದ್ದರೂ ಪರವಾಗಿಲ್ಲ, ಆದರೆ ಅಮೆರಿಕ ದೇಶಕ್ಕಾದರೂ ಹೋಗ್ಬೇಕನ್ನುತ್ತಾರೆ. ಅದು ಕೆಲವರಿಗಿರುವ ಡ್ರೀಮ್. ನಮ್ಮಲ್ಲಿಯೂ ಕೆಲವರಿಗೆ ಡ್ರೀಮ್ ಇದೆ, ನಮ್ಮ ಮಗ ಅಮೆರಿಕ ದೇಶದಲ್ಲೇ ವಿದ್ಯಾಭ್ಯಾಸ ಮಾಡಬೇಕು, ಯಾಕೆ ನಮ್ಮ ದೇಶದಲ್ಲಿ ವಿದ್ಯಾಭ್ಯಾಸ ಇಲ್ಲವೋ? ನಮ್ಮ ಮಗಳು ಅಮೆರಿಕ ದೇಶಕ್ಕೆ ಹೋಗಿ ಓದಬೇಕನ್ನುತ್ತಾರೆ, ಯಾಕೆ ಭಾರತ ದೇಶದಲ್ಲಿ ಯೂನಿವರ್ಸಿಟಿ ಇಲ್ಲವೋ? ಇವೇ. ಆದರೆ ಅಮೆರಿಕದಲ್ಲಿ ವಿದ್ಯಾಭ್ಯಾಸ ಮಾಡಬೇಕು, ಆಸ್ಟ್ರೇಲಿಯಾದಲ್ಲಿ ವಿದ್ಯಾಭ್ಯಾಸ ಮಾಡಬೇಕು, ಇಂಗ್ಲೆಂಡ್ ದೇಶದಲ್ಲಿ ವಿದ್ಯಾಭ್ಯಾಸ ಮಾಡಬೇಕೆಂದು ಬಯಸ್ತಾರೆ. ಅಮೆರಿಕದಲ್ಲಾಗಿರ್ಬೋದು, ಆಸ್ಟ್ರೇಲಿಯಾದಲ್ಲಾಗಿರ್ಬೋದು, ಇಂಗ್ಲೆಂಡಿನಲ್ಲಾಗಿರ್ಬೋದು, ಉನ್ನತವಾದ ಯೂನಿವರ್ಸಿಟೀಸ್ಗಳಿವೆ, ಉನ್ನತವಾಗಿ ವಿದ್ಯಾಭ್ಯಾಸ ಮಾಡುವುದಕ್ಕಾಗಿ ಬೇಕಾದ ಯೂನಿವರ್ಸಿಟೀಸ್ಗಳಿವೆ. ಅಲ್ಲಿಗೆ ಹೋಗಿ ವಿದ್ಯಾಭ್ಯಾಸ ಮಾಡುವುದು ತಪ್ಪೆಂದು ಹೇಳ್ತಾ ಇಲ್ಲ, ಆದರೆ ದಯವಿಟ್ಟು ಕೇಳಿ, ಈ ದಿನ ಅಮೆರಿಕ ದೇಶವು ಪ್ರಪಂಚದಲ್ಲಿಯೇ ನಂಬರ್ ಒನ್ ದೇಶ ಎಂಬುದಾಗಿ ಬೆಳವಣಿಗೆ ಹೊಂದಿದರೂ ಕೂಡ, ಕ್ರೈಸ್ತಿಯ ದೇಶವೆಂದು ಕರೆಯಲ್ಪಡ್ತಾ ಇದ್ದರೂ ಕೂಡ, ಪ್ರಪಂಚದಲ್ಲಿಯೇ ಅತ್ಯಧಿಕವಾದ ವಿಚ್ಛೇದನಗಳು ಈ ಕ್ರೈಸ್ತಿಯ ದೇಶವೆಂದು ಕರೆಯಲ್ಪಡುವ ಅಮೆರಿಕ ದೇಶದಲ್ಲಿಯೇ ಜರುಗುತ್ತಾ ಇವೆ. ಕಾರಣವೇನು? ಏನರ್ಥ ಆಗುತ್ತೆ ಎನ್ನುವುದಾದರೆ, ಈ ದಿನ ಕ್ರೈಸ್ತಿಯ ಕುಟುಂಬವನ್ನು ಕೆಡವಿ ಹಾಕುವ ಪ್ರಯತ್ನದಲ್ಲಿ, ಪ್ರತಿ ಷಡ್ಯಂತ್ರದಲ್ಲಿ, ಒಳಸಂಚಿನಲ್ಲಿ ಸೈತಾನನು ಪೂರ್ತಿಯಾಗಿ ಮಗ್ನವಾಗಿದ್ದಾನೆ. ಕ್ರೈಸ್ತಿಯ ಸಮಾಜವೇ, ನಾವು ಈ ವಿಷಯವನ್ನು ಖಚಿತವಾಗಿ ಈ ದಿನ ಅರ್ಥ ಮಾಡಿಕೊಳ್ಳಬೇಕು, ಗ್ರಹಿಸಿಕೊಳ್ಳಬೇಕು. ಈ ದಿನ ಈ ಸಂದೇಶ ಕೇಳುತ್ತಿರುವ ಕೆಲವರ ಕುಟುಂಬಗಳಲ್ಲಿ ಶಾಂತಿ ಇಲ್ಲ, ಸಮಾಧಾನವಿಲ್ಲ, ಸಂತೋಷವಿಲ್ಲ, ಗಂಡ ಹೆಂಡತಿಯರ ಮಧ್ಯ ಐಕ್ಯತೆ ಇಲ್ಲ, ಪ್ರೀತಿ, ಅನುರಾಗ, ಅನುಬಂಧ ಕಣ್ಮರೆಯಾಗಿವೆ. ಅದಕ್ಕಾಗಿಯೇ ಹೇಳ್ತಿದ್ದೇನೆ, ನೀವೇನಾದರೂ ಸ್ವಲ್ಪ ನಿರ್ಲಕ್ಷ್ಯವಾಗಿರೋದಾದರೆ ನಿಮ್ಮ ಕುಟುಂಬವನ್ನು ಕೆಡವಿ ಹಾಕುವುದಕ್ಕಾಗಿ, ನಿಮ್ಮ ಜೀವಿತವನ್ನು ನಾಶನ ಮಾಡುವುದಕ್ಕಾಗಿ, ನಿಮ್ಮ ಮಕ್ಕಳಿಗೆ ತಂದೆ ಇಲ್ಲದಂತೆ, ನಿಮ್ಮ ಮಕ್ಕಳಿಗೆ ತಾಯಿ ಇಲ್ಲದಂತೆ, ಅವರನ್ನು ಅನಾಥರನ್ನಾಗಿ ಮಾಡಿ ಅಡ್ರೆಸ್ ಇಲ್ಲದಂತೆ ಮಾಡುವುದೇ ಸೈತಾನನ ಒಳಸಂಚಾಗಿದೆ. ನಿಮ್ಮ ಕುಟುಂಬ ಕೆಡವಲ್ಪಡದೇ ಇರಬೇಕಾದರೆ ಆ ಕುಟುಂಬ ಕಟ್ಟುವಂತಹ ಒಂದು ಅಮೂಲ್ಯವಾದಂತಹ ಲಕ್ಷಣ ಬೇಕು, ಒಂದು ಅಮೂಲ್ಯವಾದಂತಹ ಶಕ್ತಿ ಬೇಕು. ಅದು ಬಹಳ ಅಗತ್ಯವಾಗಿದೆ. ಯಾವುದು ಆ ಶಕ್ತಿ? ಪ್ರೀತಿಯಾಗಿದೆ. ಏನಾಗಿದೆ? ಪ್ರೀತಿಯಾಗಿದೆ. ಆತ್ಮನ ಫಲಗಳು ಯಾವ್ಯಾವೆಂದರೆ ಪ್ರೀತಿ. ಯಾವ ಕುಟುಂಬದಲ್ಲಿ ಪ್ರೀತಿ ಇರುತ್ತದೋ, ಯಾವ ಹೆಂಡತಿಯ ಹೃದಯದಲ್ಲಿ ಪ್ರೀತಿ ಇರುತ್ತದೋ, ಯಾವ ಗಂಡನ ಹೃದಯದಲ್ಲಿ ಪ್ರೀತಿ ಇರುತ್ತದೋ, ಹೀಗೆ ಗಂಡ ಹೆಂಡತಿಯರ ಮಧ್ಯ ಪ್ರೀತಿ ಇರುವುದಾದರೆ ಕೇಳಿರಿ, ಪ್ರೀತಿ ಇರುವಾಗ ಮನಸ್ತಾಪಗಳು ಎಷ್ಟೇ ಬಂದರೂ ಕೂಡ ಸಾಯಂಕಾಲ ಸುಧಾರಿಸಿಕೊಳ್ಳಲಾಗುತ್ತೆ. ಒಬ್ಬರ ನಡುವೆ ಒಬ್ಬರಿಗೆ ಅಲ್ಪ ಸ್ವಲ್ಪ ಮನಸ್ತಾಪ ಉಂಟಾಯ್ತು ಅಂದ್ಕೊಳ್ಳಿ, ಪ್ರೀತಿ ಇರುವುದಾದರೆ ಆ ಪ್ರೀತಿ ಏನ್ ಮಾಡುತ್ತೆ? ಎಲ್ಲಾ ದೋಷಗಳನ್ನು ಮುಚ್ಚಿಕೊಳ್ಳುತ್ತೆ. ಆ ಪ್ರೀತಿ ಏನ್ ಮಾಡುತ್ತೆ? ಸಹಿಸಿಕೊಳ್ಳುವಂತೆ ಮಾಡುತ್ತೆ. ಆ ಪ್ರೀತಿ ಏನ್ ಮಾಡುತ್ತೆ? ತಾಳ್ಮೆ ತೋರಿಸುವಂತೆ ಮಾಡುತ್ತೆ. ತಾಳ್ಮೆ, ಸಹನೆಯಿಂದ, ದೀರ್ಘ ಶಾಂತಿಯಿಂದ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವ ಹಾಗೆ ಮಾಡುತ್ತೆ. ದಯವಿಟ್ಟು ಕೇಳಿ, ಒಂದು ಕುಟುಂಬ ಕಟ್ಟಲ್ಪಡಬೇಕಾದರೆ, ಗಂಡ ಹೆಂಡತಿ ಒಟ್ಟಿಗೆ ಕೂಡಿ ನಿವಾಸಿಸಬೇಕಾದರೆ ಪ್ರೀತಿಯೇ ಆಧಾರವಾಗಿದೆ ಎಂದು ಹೇಳ್ತಿದ್ದೇನಲ್ಲವೇ? ಹಾಗಾದರೆ ಒಂದು ಸೂತ್ರ ಹೇಳ್ತೇನೆ, ಕೇಳಿರಿ. ಸಾಧಾರಣವಾಗಿ ಸಹೋದರಿಯರಲ್ಲಿ ನೀವು ಕೂದಲಿಗೆ ಜಡೆ ಹಾಕಿಕೊಳ್ಳುವಾಗ, ಈ ಕಾಲದಲ್ಲಿ ಜಡೆ ಹಾಕೋದು ಕೂಡ ಬಿಟ್ಟಿದ್ದಾರೆ, ಎಲ್ಲ ಕೂದಲು ಬಿಟ್ಕೊಂಡು ಬರ್ತಾರೆ. ಸಾಧಾರಣವಾಗಿ ಕೂದಲಿಗೆ ಜಡೆ ಹಾಕುವಾಗ ನೀವು ಜಾಗ್ರತೆಯಿಂದ ಪರಿಶೀಲಿಸಿ ನೋಡುವುದಾದರೆ, ಯಾರಾದರೂ ಒಂದು ವೇಳೆ ಜಡೆ ಹಾಕಿಕೊಂಡ್ರೆ ಬೇಕಾದರೆ ಅವರಿಗೆ ನೋಡಿ, ಆ ಜಡೆಯಲ್ಲಿ ನಿಮಗೆ ಎರಡೇ ಎಳೆ ಕಾಣಿಸುತ್ತವೆ. ಯಶ್, ನೀವು ಜಡೆ ಹಾಕಿಕೊಂಡಿರುವ ಸ್ತ್ರೀಗೆ ನೋಡುವುದಾದರೆ ಎರಡೇ ಎಳೆಗಳು ಕಾಣಿಸ್ತವೆ. ವಾಸ್ತವದಲ್ಲಿ ಕಾಣಿಸುತ್ತಿರುವುದು ಎರಡೇ ಎಳೆ, ಆದರೆ ಅಲ್ಲಿ ಮೂರು ಎಳೆಗಳಿವೆ. ಎರಡೇ ಎಳೆಗಳಿಂದ ನೀವು ಜಡೆ ಹಾಕ್ಲಿಕ್ಕಾಗತ್ತಾ? ಸಾಧ್ಯವಿಲ್ಲ. ಖಚಿತವಾಗಿ ಮೂರನೇ ಎಳೆ ಬೇಕೇ ಬೇಕು. ನೀವು ಜಡೆ ಈ ಎಳೆ ಈ ಎಳೆ ಸೇರಿಸಿ ಬಿಗಿಯಾಗಿ ಬೇರ್ಪಡಲಾರದ ಹಾಗೆ ಇರಬೇಕಾದರೆ ಮೂರನೇ ಎಳೆ ಏನ್ ಮಾಡುತ್ತೆ ಗೊತ್ತಾ? ಆ ಎಳೆಗೂ ಈ ಎಳೆಗೂ ಬಿಗಿಯುತ್ತಾ ಎರಡನ್ನು ಜೋಡಿಸಿ ಬಿಗಿಯಾಗಿ ಹಿಡ್ಕೊಳ್ಳುತ್ತೆ. ಆದರೆ ವಿಚಿತ್ರವೇನೆಂದರೆ ಕಾಣಿಸುತ್ತಿರೋದು ಎರಡೇ ಎಳೆ. ಮೂರನೇ ಎಳೆ ಇದ್ದಾಗಿಯೂ ಕೂಡ ಅದು ಕಾಣಿಸಲ್ಲ. ಅದೇನ್ ಮಾಡುತ್ತಿದೆ? ಅದು ಇದ್ರೂ ಕೂಡ ಕಾಣಿಸಲಾರದೆ ಎರಡನ್ನೂ ಕೂಡ ಗಟ್ಟಿಯಾಗಿ ಹಿಡ್ಕೊಂಡು ಬೇರ್ಪಡಲಾರದ ಹಾಗೆ, ಬಿಟ್ಟು ಬಿಡಲಾರದ ಹಾಗೆ ಕಾಪಾಡುತ್ತೆ. ಕೇಳಿ ಪ್ರಿಯ ಸಹೋದರ ಸಹೋದರಿಯರೇ, ಅದೇ ರೀತಿ ಗಂಡ ಹೆಂಡತಿ ಬೇರ್ಪಡಲಾರದ ಹಾಗೆ, ಬೇರೆ ಆಗಲಾರದ ಹಾಗೆ, ಅವರು ವಿಚ್ಛೇದನ ತೆಗೆದುಕೊಳ್ಳಲಾರದೆ ಇರಬೇಕಾದರೆ ಮೂರನೇ ಎಳೆ ಇರಬೇಕು. ಆ ಮೂರನೇ ಎಳೆಯೇ ಪ್ರೀತಿ. ಏನದು? ಪ್ರೀತಿಯಾಗಿರಬೇಕು. ಈಗ ಬೈಬಲ್ ಹೇಳುತ್ತದೆ ದೇವರು ಪ್ರೀತಿ ಸ್ವರೂಪಿ ಎಂದು. ನಮ್ಮ ಕರ್ತನಾದ ಯೇಸುಕ್ರಿಸ್ತನು ಯಾರಂತೆ? ಪ್ರೀತಿ ಸ್ವರೂಪಿ. ಈಗ ಗಂಡ ಹೆಂಡತಿಯರಿಬ್ಬರು ಬೇರ್ಪಡದೆ, ಬೇರೆಯಾಗದೆ, ವಿಚ್ಛೇದನ ತೆಗೆದುಕೊಳ್ಳಲಾರದೆ, ಅವರ ಕುಟುಂಬ ಚದರಿ ಹೋಗಲಾರದೆ ಅವರನ್ನು ಬಿಗಿಯಾಗಿ ಜೋಡಿಸಿ ಹಿಡ್ಕೊಳ್ಳೋದೇನು? ಪ್ರೀತಿಯಾಗಿದೆ. ಆ ಪ್ರೀತಿಯೇ ಯಾರಾಗಿದ್ದಾರೆ? ಕರ್ತನಾದ ಯೇಸುಕ್ರಿಸ್ತನಾಗಿದ್ದಾರೆ. ಗಂಡ ಹೆಂಡತಿ ಕಾಣಿಸಿಕೊಳ್ತಾರೆ, ಆದರೆ ಇವರಿಬ್ಬರು ಬೇರ್ಪಡದೆ ಅವರಿಬ್ಬರನ್ನು ಬಂಧಿಸಿಟ್ಟಿರೋದು ಯಾರು? ಕರ್ತನಾದ ಯೇಸುಕ್ರಿಸ್ತನು. ಅಂದರೆ ಪ್ರೀತಿ, ಅಂದರೆ ಪ್ರೀತಿ ಸ್ವರೂಪಿಯಾದ ಯೇಸು ಯಾವ ಗಂಡ ಹೆಂಡತಿಯರ ಮಧ್ಯದಲ್ಲಿರುತ್ತಾರೋ, ಯಾವ ಗಂಡ ಹೆಂಡತಿಯರ ಮಧ್ಯ ಪ್ರಭು ಯೇಸು ಇರುತ್ತಾರೋ ಆ ಕುಟುಂಬ ಸ್ಥಿರವಾಗಿ ನಿಲ್ಲುತ್ತೆ ಪ್ರಿಯರೇ. ಯಾವ ಮನೆಯಲ್ಲಿ ದೇವರು ಇರುತ್ತಾರೋ, ದೇವರ ಪ್ರೀತಿ ಇರುತ್ತದೋ ಆ ಕುಟುಂಬ ಖಚಿತವಾಗಿಯೂ ಕಟ್ಟಲ್ಪಡುತ್ತೆ. ಪ್ರೀತಿಯುಳ್ಳಂತಹ ಕುಟುಂಬವನ್ನು ಬೇರ್ಪಡಿಸುವಂಥದ್ದು ಸೈತಾನನಿಂದ ಆಗೋದೇ ಇಲ್ಲ ಪ್ರಿಯರೇ. ಯಾಕೆಂದರೆ ಆ ಗಂಡ ಹೆಂಡತಿಯರಿಬ್ಬರನ್ನು ಬಿಗಿಯಾಗಿ ಹಿಡ್ಕೊಂಡಿದ್ಯಾರು? ದೇವರೇ. ದೇವರೇ ನಿಮ್ಮನ್ನು ನಿಮ್ಮ ಹೆಂಡತಿಯನ್ನು ಬಿಗಿಯಾಗಿ ಹಿಡ್ಕೊಂಡಿರುವುದಾದರೆ ಬೇರ್ಪಡಿಸುವಂತಹ ಶಕ್ತಿ ಸೈತಾನನಿಗಿದೆ ಅಂತೀರಾ? ಇಲ್ಲವೇ ಇಲ್ಲ. ಅದಕ್ಕೆ ಕ್ರೈಸ್ತಿಯ ಸಮಾಜವೇ ಕರ್ತನಲ್ಲಿ ಮನವಿ ಮಾಡಿಕೊಳ್ತೇನೆ. ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನ ಪ್ರಾಮುಖ್ಯವಾಗಿ ಪತಿಯನ್ನು ಪತ್ನಿಯನ್ನು ಪ್ರೀತಿಸಬೇಕು. ಯೋಹಾನ ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಮೂವತ್ನಾಲ್ಕನೇ ಮೂವತ್ತೈದನೇ ವಚನ. ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂದು ನಾನು ನಿಮಗೆ ಹೊಸ ಆಜ್ಞೆ ಕೊಡುತ್ತೇನೆ. ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ಬೈಬಲ್ ಹೇಳುತ್ತದೆ, ನಾನು ಹೇಗೆ ನಿಮ್ಮನ್ನು ಪ್ರೀತಿಸಿದ್ದೇನೋ ಹಾಗೆಯೇ ನೀವು ಒಬ್ಬರನ್ನೊಬ್ಬರು ಏನ್ ಮಾಡಬೇಕು? ಪ್ರೀತಿಸಬೇಕು. ಸ್ತ್ರೀಯರೇ, ನಿಮ್ಮ ಗಂಡನಿಗೆ ಪ್ರೀತಿಸಬೇಕು. ಪುರುಷರೇ, ನಿಮ್ಮ ಹೆಂಡತಿಯನ್ನು ಪ್ರೀತಿಸಬೇಕು. ಗಂಡ ಹೆಂಡತಿಯನ್ನು, ಹೆಂಡತಿ ಗಂಡನನ್ನು ಪ್ರೀತಿಸದೇ ಇರುವುದಾದರೆ, ಪ್ರೀತಿಯೇ ಇಲ್ಲದಿರುವುದಾದರೆ ಆ ಕುಟುಂಬ ಕಟ್ಟಲ್ಪಡಲು ಸಾಧ್ಯವಿಲ್ಲ. ಅಂದರೆ ನಿಮ್ಮ ಮನೆಯಲ್ಲಿ ಪ್ರೀತಿ ಇಲ್ಲದಿರುವುದಾದರೆ ಏನಿಲ್ಲ ಎಂದರ್ಥ? ನಿಮ್ಮ ಮನೆಯಲ್ಲಿ ದೇವರು ಇಲ್ಲ ಎಂದರ್ಥ. ನಿಮ್ಮ ಮನೆಯಲ್ಲಿ ಯಾವಾಗ ನೋಡಿದ್ರು ಕಿರ್ಚೋದು, ಕೂಗಾಡೋದೇ ಇದೆ ಅಂದ್ಕೊಳ್ಳಿ. ಯಾವಾಗ ನೋಡಿದ್ರು ಮನಸ್ತಾಪಗಳೇ ಇವೆ ಅಂದ್ಕೊಳ್ಳಿ. ಯಾವಾಗ ನೋಡಿದ್ರು ಜಗಳಗಳೇ ಇವೆ ಅಂತ ಅಂದ್ಕೊಳ್ಳಿ. ಕೆಲವರ ಮನೆಯಲ್ಲಿ ಈಗಾಗಲೇ ಇದ್ದಿರಬಹುದು. ಮನೆಯಲ್ಲಿ ಯಾವಾಗಲೂ ಜಗಳವಾಡ್ತಿದ್ದೀರಿ ಅಂದ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ದೇವರಿಲ್ಲ ಎಂದರ್ಥ. ನಿಮ್ಮ ಮನೆಯಲ್ಲಿ ದೇವರಿಲ್ಲದಿರುವುದಾದರೆ ಪ್ರೀತಿ ಇರೋದಿಲ್ಲ. ಪ್ರೀತಿ ಇಲ್ಲದೇ ಇರುವುದಾದರೆ ಯಾವಾಗ ನೋಡಿದ್ರು ಮನಸ್ತಾಪ ಇರುತ್ತೆ, ಯಾವಾಗ ನೋಡಿದ್ರು ಕಿರ್ಚೋದು, ಕೂಗಾಡೋದು, ಯಾವಾಗ ನೋಡಿದರೂ ಗಲಾಟೆ, ಕಲಹಗಳು, ಜಗಳಗಳು ಇರ್ತವೆ. ಆಗ ಕುಟುಂಬ ಕಟ್ಟಲ್ಪಡಲ್ಲ.
ಅದಕ್ಕೆ ಬೈಬಲ್ ಹೇಳುತ್ತೆ, ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು, ಪತಿಯನ್ನು ಪ್ರೀತಿಸಬೇಕು. ಸಹೋದರಿಯರೇ, ನಿಮ್ಮಲ್ಲಿ ಎಷ್ಟು ಜನ ನೀವು ನಿಮ್ಮ ಗಂಡಂದಿರನ್ನು ಪ್ರೀತಿಸ್ತಾ ಇದ್ದೀರಿ? ಅಮ್ಮ ಸಹೋದರಿ, ನಿಮಗೆ ವಿವಾಹ ಆಗಿದೆಯಾ? ನೇರವಾಗಿ ಕೇಳ್ತಿದ್ದೇನೆ, ನಿಜವಾಗ್ಲೂ ನೀವು ನಿಮ್ಮ ಗಂಡನನ್ನು ಪ್ರೀತಿಸ್ತಾ ಇದ್ದೀರಾ? ಈ ಪ್ರಶ್ನೆಗೆ ಉತ್ತರ ಏನಾಗಿದೆ? ನಮ್ಮ ವಿಸಿಟಿಂಗ್ ಅವರ್ಸ್ನಲ್ಲಿ ಅನೇಕ ಜನರು ನನ್ನ ಬಳಿಗೆ ಬಂದು ಪ್ರಾರ್ಥನೆ ಮಾಡಿಸಿಕೊಳ್ಳುವಾಗ ಕೆಲವೊಂದು ಸಹೋದರಿಯರು ಕೂಡ ಬಂದು ಪ್ರಾರ್ಥನೆ ಮಾಡಿಸಿಕೊಳ್ತಾರೆ. ಕೆಲವು ಸಿಸ್ಟರ್ಸ್ಗೆ ನಾನು ಕೊನೆಗೆ ಕೇಳಲೇಬೇಕಾಗುತ್ತೆ, ಏನೆಂದು ನಂತರ ಹೇಳ್ತೇನೆ. ನನ್ನ ಬಳಿಗೆ ಬಂದು ಹೇಳ್ತಾರೆ, ಅಣ್ಣ, ನನ್ನ ಮಕ್ಕಳಿಗೋಸ್ಕರ ಪ್ರಾರ್ಥನೆ ಮಾಡಿ ಅಣ್ಣ, ಅವರ ವಿದ್ಯಾಭ್ಯಾಸಕ್ಕಾಗಿ ಪ್ರಾರ್ಥನೆ ಮಾಡಿ, ಅವರ ಮದುವೆಗಾಗಿ ಪ್ರಾರ್ಥನೆ ಮಾಡಿ, ಅವರ ಭವಿಷ್ಯಕ್ಕಾಗಿ ಪ್ರಾರ್ಥನೆ ಮಾಡಿ. ಆಯ್ತಮ್ಮ, ಹಾಗೆಯೇ ಪ್ರಾರ್ಥಿಸೋಣ ಅನ್ನುತ್ತೇನೆ. ನನ್ನ ಅಮ್ಮಳಿಗೋಸ್ಕರ ಪ್ರಾರ್ಥನೆ ಮಾಡಿ ಅಣ್ಣ. ಆಯ್ತಮ್ಮ, ಪ್ರಾರ್ಥಿಸೋಣ. ನನ್ನ ತಂದೆಯವರಿಗಾಗಿಯೂ ಕೂಡ ಪ್ರಾರ್ಥನೆ ಮಾಡಿ ಅಣ್ಣ, ಎಷ್ಟೋ ಕಷ್ಟದಿಂದ ನನ್ನನ್ನು ಸಾಕಿದ್ದಾರೆ, ಆರ್ಥಿಕ ಸಮಸ್ಯೆಗಳಿಗಾಗಿ ಬಹಳ ಚಿಂತಿಸ್ತಿದ್ದಾರೆ. ಆಯ್ತಮ್ಮ. ನನ್ನ ತಮ್ಮನಿಗಿನ್ನೂ ಮದುವೆ ಆಗ್ಲಿಲ್ಲ ಅಣ್ಣ, ಅವನಿಗೋಸ್ಕರ ಪ್ರಾರ್ಥನೆ ಮಾಡಿ ಅಣ್ಣ. ಆಯ್ತಮ್ಮ. ನನ್ನ ತಂಗಿಯ ಸಂಸಾರ ಇನ್ನೂ ಸೆಟ್ಲ್ ಆಗ್ಲಿಲ್ಲ ಅಣ್ಣ, ನನ್ನ ತಂಗಿಗೆ ಆಕೆಯ ಗಂಡ ಯಾವಾಗ ನೋಡಿದ್ರು ಹೊಡೆಯುತ್ತಾ ಇರ್ತಾನಣ್ಣ, ಅವರಿಗಾಗಿಯೂ ಪ್ರಾರ್ಥಿಸಿ ಅಂದಾಗ ಆಯ್ತಮ್ಮ ಅನ್ನುತ್ತೇನೆ. ಆಯ್ತು ಪ್ರಾರ್ಥಿಸಿ ಅಣ್ಣ ಅನ್ನುತ್ತಾಳೆ. ಆಗ ಕೇಳ್ತೇನೆ, ಏನಮ್ಮ ಜೊತೆಗೆ ಬಂದ ವ್ಯಕ್ತಿ ಯಾರೆಂದು ಕೇಳಬೇಕಾಗತ್ತೆ. ನೋಡಮ್ಮ, ಏನಂದ್ಕೊಳ್ಬೇಡ. ಯಾಕೆ ಏನಣ್ಣ, ನಿನಗೆ ಗಂಡ ಇದ್ದಾನಾ? ಹೌದು ಇದ್ದಾನಣ್ಣ. ಕನಿಷ್ಠ ಅವನ ಜ್ಞಾಪಕ ನಿನಗಿಲ್ವಲ್ಲ? ನಿನ್ನ ತಂಗಿ ಜ್ಞಾಪಕದಲ್ಲಿದ್ದಾಳೆ, ತಂಗಿ ಗಂಡ ಜ್ಞಾಪಕದಲ್ಲಿದ್ದಾನೆ, ನಿನ್ನ ತಂದೆ ಜ್ಞಾಪಕದಲ್ಲಿದ್ದಾನೆ, ತಾಯಿ ಜ್ಞಾಪಕದಲ್ಲಿದ್ದಾಳೆ, ನಿನ್ನ ಹೆತ್ತ ಮಗನು ಜ್ಞಾಪಕದಲ್ಲಿದ್ದಾಳೆ, ಮಗಳು ಜ್ಞಾಪಕದಲ್ಲಿದ್ದಾಳೆ. ಇವರೆಲ್ಲರನ್ನೂ ನೆನಪಿಟ್ಕೊಂಡು ಬಂದೆ. ಕನಿಷ್ಠ ಗಂಡ ಅನ್ನುವವನಿದ್ದಾನೆ ಎಂಬ ಜ್ಞಾಪಕ ಕೂಡ ಇಲ್ಲ. ಅಯ್ಯೋ ಮರ್ತೋದಣ, ಯಾವತ್ತೋ ಮರ್ತೋದೆ. ನಾನು ಹೇಳಲಿಚ್ಛಿಸುವುದೇನೆಂದರೆ, ನಿಜವಾಗಲೂ ನೀವು ಒಬ್ಬ ಹೆಂಡತಿಯಾಗಿ ಕೇಳ್ತಿದ್ದೇನೆ, ನಿಮ್ಮ ಗಂಡನಿಗೆ ನಿಜವಾಗ್ಲೂ ಪ್ರೀತಿಸ್ತಾ ಇದ್ದೀರಾ? ನಿಜವಾಗ್ಲೂ ಹೇಳಿ, ನೀವು ನಿಮ್ಮ ಗಂಡನನ್ನು ಪ್ರೀತಿಸ್ತಾ ಇದ್ದೀರಾ? ಹೃದಯದ ಮೇಲೆ ಕೈ ಇಟ್ಕೊಂಡು ಒಂದು ಸಾರಿ ಇದಕ್ಕೆ ಉತ್ತರಿಸುವ ಪ್ರಯತ್ನ ಮಾಡಿ. ಕಾರಣ ಗೊತ್ತಾ? ನೀವು ನಿಜವಾಗ್ಲೂ ನಿಮ್ಮ ಗಂಡನನ್ನು ಪ್ರೀತಿಸಲಾರದೇ ಇದ್ದರೆ ನಿಮ್ಮ ಹೃದಯದಲ್ಲಿ ಯೇಸು ಕ್ರಿಸ್ತನು ಇಲ್ಲ ಎಂದರ್ಥ. ಇದನ್ನು ಒಪ್ಪಿಕೊಳ್ಳ್ರಿ, ಒಪ್ಪಿಕೊಳ್ಳದೇ ಇರಿ. ಯೋಹಾನನು ಬರೆದ ಮೊದಲನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ಎಂಟನೇ ವಚನ, ದೇವರು ಪ್ರೀತಿ ಸ್ವರೂಪಿಯು, ಪ್ರೀತಿ ಇಲ್ಲದವನು ದೇವರನ್ನು ಅರಿತವನಲ್ಲ. ದೇವರು ಪ್ರೀತಿ ಸ್ವರೂಪಿಯಾಗಿದ್ದಾರೆ, ಪ್ರೀತಿ ಇಲ್ಲದವನು ದೇವರನ್ನು ಅರಿಯನು. ನಿಮ್ಮ ಗಂಡನಿಗೆ ನೀವು ಪ್ರೀತಿ ಮಾಡದೇ ಇರುವುದಾದರೆ, ನಿಮ್ಮ ಗಂಡನ ಮೇಲೆ ನಿಮಗೆ ಪ್ರೀತಿ ಇಲ್ಲದೆ ಇರುವುದಾದರೆ, ನೀವು ದೇವರ ಪ್ರೀತಿಯನ್ನು ಅರಿಯೋದಿಲ್ಲ. ದೇವರ ಪ್ರೀತಿಯೇ ನಿಮ್ಮೊಳಗಿಲ್ಲದಿರುವುದಾದರೆ ದೇವರೇ ನಿಮ್ಮಲ್ಲಿಲ್ಲ ಎಂದರ್ಥ. ನಿಮ್ಮಲ್ಲಿ ದೇವರೇ ಇಲ್ಲದಿರುವುದಾದರೆ ನಿಮ್ಮ ಹೆಸರು ಪರಲೋಕದಲ್ಲಿ ಇಲ್ಲ ಎಂದರ್ಥ.
ಸ್ವಲ್ಪ ಸೀರಿಯಸ್ ಆಗಿಯೇ ಮಾತಾಡ್ತಿದ್ದೇನೆ. ಕಟ್ಕೊಂಡಿರುವ ಗಂಡನಿಗೆ ಪ್ರೀತಿ ಮಾಡದಿದ್ದರೆ, ಕಾಣಿಸುವ ಗಂಡನಿಗೆ ಪ್ರೀತಿಸಲಾರದೇ ಇರುವುದಾದರೆ ಕಾಣಿಸಲಾರದ ದೇವರಿಗೆ ಪ್ರೀತಿ ಮಾಡುವುದು ಸಾಧ್ಯವಿಲ್ಲ. ದೇವರು ಪ್ರೀತಿ ಸ್ವರೂಪಿಯಾಗಿರುವುದರಿಂದ ಆ ದೇವರು ನಿಮ್ಮೊಳಗಿರುವುದಾದರೆ, ಸಹೋದರ ಹಾಗೆ ಸಹೋದರಿ, ಆ ದೇವರು ನಿಮ್ಮೊಳಗಿರುವುದಾದರೆ ಖಚಿತವಾಗಿ ನೀವು ನಿಮ್ಮ ಹೆಂಡತಿಯನ್ನು ಪ್ರೀತಿಸ್ತೀರಿ, ಖಚಿತವಾಗಿ ನೀವು ನಿಮ್ಮ ಗಂಡನನ್ನು ಪ್ರೀತಿಸ್ತೀರಿ. ನಿಮ್ಮ ಗಂಡನಿಗೆ ನೀವು ಪ್ರೀತಿಸದಿದ್ದರೆ, ನಿಮ್ಮ ಹೆಂಡತಿಗೆ ನೀವು ಪ್ರೀತಿಸದಿದ್ದರೆ, ಪ್ರೀತಿ ನಿಮ್ಮಲ್ಲಿ ಇಲ್ಲದೇ ಇರುವುದಾದರೆ ನಿಮ್ಮೊಳಗೆ ಯೇಸು ಕ್ರಿಸ್ತನು ಇಲ್ಲ ಎಂದರ್ಥ. ಯೇಸು ಕ್ರಿಸ್ತನೇ ನಿಮ್ಮೊಳಗೆ ಇಲ್ಲದೇ ಇರುವುದಾದರೆ ನಿಮ್ಮನ್ನು ಪರಲೋಕಕ್ಕೆ ಕೊಂಡೊಯ್ಯುವ ಆತನು ಬೇರೆ ಯಾರೂ ಇರೋದೇ ಇಲ್ಲ. ಎರಡನೇ ಪ್ರಶ್ನೆ, ಪ್ರಿಯ ಸಹೋದರಿಯರೇ, ನೀವು ಪತಿಯನ್ನು ಪ್ರೀತಿಸುವವರಾಗಿರುವುದರಿಂದ ನಿಮಗೆ ಕೇಳ್ತಿದ್ದೇನೆ. ಎರಡನೇ ಪ್ರಶ್ನೆ, ನಿಮ್ಮಲ್ಲಿ ಎಷ್ಟು ಜನ ನಿಜವಾಗ್ಲೂ ನಿಮ್ಮ ಗಂಡನು ಕೂಡ ನಿಮ್ಮೊಂದಿಗೆ ಪರಲೋಕಕ್ಕೆ ಬರಬೇಕೆಂದು ಆಶಿಸ್ತಾ ಇದ್ದೀರಿ? ಇದನ್ನು ಕೇಳಿದ್ರೆ ನಿಮ್ಮ ನೋಟ ಹೇಗಿದೆ ಗೊತ್ತಾ? ಅಯ್ಯೋ, ಈ ಭೂಮಿಯ ಮೇಲೆಯೇ ಅವನಿಗೆ ಸಹಿಸ್ಲಿಕ್ಕಾಗ್ತಿಲ್ಲ ಅಣ್ಣ, ಮತ್ತೆ ಅದೇ ಗಂಡನನ್ನು ಪರಲೋಕದಲ್ಲಿ ಕೂಡ ನೋಡ್ಬೇಕಾ? ನನ್ನಿಂದ ಆಗಲ್ಲಣ್ಣ. ಆ ಗಂಡ ಏನಾದ್ರೂ ಪರಲೋಕಕ್ಕೆ ಬರುವುದಾದ್ರೆ ನಾನು ಮಾತ್ರ ಪರಲೋಕಕ್ಕೆ ಬರಲ್ಲಣ್ಣ. ಅಯ್ಯೋ ಯಾಕೆ ತಂಗಿ? ನನ್ನಿಂದ ಆಗಲ್ಲ ಅಣ್ಣ, ಅವನ ಮುಖ ನೋಡ್ಲಿಕ್ಕಾಗ್ತಾ ಇಲ್ಲ, ಆ ಮನುಷ್ಯನನ್ನು ನೋಡಿ ಸಹಿಸ್ಲಿಕ್ಕಾಗ್ತಿಲ್ಲ. ಈ ಅಭಿಪ್ರಾಯ ನಿಜವಲ್ಲವೋ? Is it true or not? ನಿಮಗೊಂದು ಸೂತ್ರ ಹೇಳಂತೀರಾ? ನಿಮ್ಮ ಗಂಡ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಬೇಕು ಎಂದು ನೀವು ಬಯಸುವುದಾದ್ರೆ ವೆರಿ ಸಿಂಪಲ್. ಅದೇನೆಂದರೆ ನಿಮ್ಮ ಮುಖ ಸ್ವಲ್ಪ ಡಲ್ಲಾಗಿದ್ರೆ ಸಾಕು, ಗಂಡನ ಅಟೆನ್ಷನ್ ಎಲ್ಲ ನಿಮ್ಮ ಮೇಲೆ ಇರುತ್ತೆ. ಯಾಕೆ ನನ್ನ ಹೆಂಡತಿ ಡಲ್ಲಾಗಿದ್ದಾಳೆ, ಯಾಕೆ ಏನಾಯ್ತು ಎಂದು ಹೀಗೆ ಯೋಚಿಸಿ ಗಂಡನ ಗಮನ ಎಲ್ಲ ನಿಮ್ಮ ಮೇಲೆ ತಿರುಗುತ್ತೆ. ಅದೇ ರೀತಿ ಹೆಂಡತಿಯ ಅಟೆನ್ಷನ್ ಗಂಡ ಸೆಳೆಯಬೇಕಾದ್ರೆ ಏನ್ ಮಾಡಬೇಕು? ಗಂಡ ಹ್ಯಾಪಿಯಾಗಿದ್ರೆ ಸಾಕು, ಹೆಂಡತಿ ಕಣ್ಣೆಲ್ಲ ಗಂಡನ ಮೇಲೆ ಇರುತ್ತೆ. ಇದನ್ನು ಒಪ್ಪಿಕೊಳ್ತೀರೋ ಇಲ್ಲವೋ? ನೀವು ಸ್ವಲ್ಪ ಹ್ಯಾಪಿ ಇದ್ದು ನೋಡಿ, ಇದೇನು ಕೆಲ್ಸಕ್ಕೆ ಬರೆದವನು ಇಷ್ಟೇ ಹ್ಯಾಪಿಯಾಗಿದ್ದಾನೆ, ಏನು ಸಂಗತಿ, ಇನ್ನು ಅವನಿಗೆ ಸುಮ್ಮನೆ ಬದುಕಲು ಬಿಡಲ್ಲ. ಇದು ಸಹಜ. ನೀವೆಲ್ಲರೂ ನಗುತ್ತಾ ಇರುವುದಾದರೆ ಅರ್ಥ ಏನು ಗೊತ್ತಾ? ಎಂದೇ ಆಗಲಿ ಇರೋ ವಾಸ್ತವ ಮಾತಾಡಿದ್ರೆ ನಗು ಬರುತ್ತೆ. ಇಷ್ಟು ಅದ್ಭುತವಾಗಿ ನೀವು ನಗಲು ಕಾರಣವೇನೆಂದರೆ ಇದೇ ವಾಸ್ತವ. ನಮ್ಮ ಸಹೋದರಿಯರೇ, ನಿಮ್ಮೆಲ್ಲರಿಗೂ ಕೇಳ್ತಿದ್ದೇನೆ, ನಿಜವಾಗ್ಲೂ ನೀವು ನಿಮ್ಮ ಗಂಡನನ್ನು ಪ್ರೀತಿಸ್ತಾ ಇದ್ದೀರಾ? ನೀವು ಪ್ರೀತಿಸಲಾರದೇ ಇರುವುದಾದರೆ ನೀವು ದೇವರ ವಾಕ್ಯವನ್ನು ಕ್ರಿಯೆಯಲ್ಲಿಡುತ್ತಾ ಇಲ್ಲ. ಸಹೋದರರೇ, ನಿಮ್ಮ ಹೆಂಡತಿಯನ್ನು ಪ್ರೀತಿಸ್ತಾ ಇದ್ದೀರಾ? ನೀವು ಪ್ರೀತಿಸಲಾರದೇ ಇರುವುದಾದರೆ ಖಚಿತವಾಗಿಯೂ ಅದಕ್ಕೆ ಬೆಲೆ ಕಟ್ಟುವಂಥದ್ದು ತಪ್ಪಿದಲ್ಲ. ಎರಡನೇದು, ಸಹೋದರಿಯರೇ ಕೇಳ್ತಿದ್ದೇನೆ, ನಿಮ್ಮ ಗಂಡ ನಿಜವಾಗ್ಲೂ ಪರಲೋಕಕ್ಕೆ ಬರಬೇಕೆಂದು ಬಯಸುತ್ತಾ ಇದ್ದೀರಾ? ಬಯಸುತ್ತಿರುವುದಾದರೆ ಖಚಿತವಾಗಿ ನಿಮ್ಮ ಗಂಡನಿಗೋಸ್ಕರ ಪ್ರಾರ್ಥಿಸಬೇಕು. ನಿಮ್ಮ ಹೆಂಡತಿ ಪರಲೋಕಕ್ಕೆ ಬರಬೇಕೆಂದು ಬಯಸುತ್ತಾ ಇದ್ದೀರಾ? ಖಚಿತವಾಗಿ ಅವಳ ರಕ್ಷಣೆಗೋಸ್ಕರ ಕಣ್ಣೀರಿನಿಂದ ಪ್ರಾರ್ಥಿಸಬೇಕು. ಒಬ್ಬ ಕುಡುಕನಿದ್ದ, ಯಾವಾಗ ನೋಡಿದ್ರು ಹೆಂಡತಿಗೆ ಒದೆಯುತ್ತಾ ಇದ್ದ. ಪ್ರಾರ್ಥನೆ ಅಂದ್ರೂ ಕೂಡ ಒಪ್ಪಿಕೊಳ್ತಾ ಇರಲಿಲ್ಲ, ಸಹಿಸ್ತಾ ಇರಲಿಲ್ಲ. ಕೊನೆಗೆ ಒಂದು ದಿನ ಹೆಂಡತಿ ಪ್ರಾರ್ಥಿಸುವಾಗ ಗಂಡ ಕುಡಿದು ಬಂದು ಸಾಯುವಷ್ಟು ಹೊಡೆದ. ಸಾಯುವಷ್ಟು ಹೊಡೆಯೋದು ಮಾತ್ರವಲ್ಲ, ಕೂದಲು ಹಿಡಿದು ಮನೆಯಿಂದ ಹೊರಗೆ ಎಳ್ಕೊಂಡು ಬಂದ. ಕೂದಲು ಹಿಡ್ಕೊಂಡು ಎಳ್ಕೊಂಡು ಬರೋದು ಅಷ್ಟೇ ಅಲ್ಲ, ರೋಡ್ ಮೇಲೆ ಎಳೆಯುತ್ತಾ ಎಳೆಯುತ್ತಾ ಹೊರಗಡೆ ಅರಣ್ಯ ಇದ್ರೆ ಅಲ್ಲಿಗೆ ಕರ್ಕೊಂಡೋಗಿ ಹೊಡೆದ. ಪ್ರಾರ್ಥನೆ ಮಾಡ್ತಾ ಇದೀಯಲ್ಲವೇ?
ದೇವರು ದೇವರು ಅನ್ನುತ್ತಾ ಇದೆಯಲ್ಲವೇ? ಊರ್ ಜನರ ಮುಂದೆ ಅವಮಾನ ಪಡಿಸಿದೆ, ಕೂದಲು ಹಿಡ್ಕೊಂಡು ಎಳ್ಕೊಂಡು ಬಂದೆ, ಇಷ್ಟೊಂದು ಹೊಡೆದು ನಿನ್ನನ್ನು ಈಗೋ ಈ ಅರಣ್ಯಕ್ಕೆ ಕರ್ತಂದೆ, ಸಾಯುವಷ್ಟು ಹೊಡೆಯುತ್ತಿದ್ದೇನೆ. ಏನಾಗಿ ಹೋದರು ನಿನ್ನ ದೇವರು? ಹೀಗೆ ನಿನ್ನನ್ನು ಸಾಯುವಷ್ಟು ಹೊಡೆಯುವಾಗ ನಿನ್ನ ದೇವರು ಏನ್ ಮಾಡ್ತಿದ್ದಾರೆ? ಬಾಯಿ ತೆರೆದು ಮಾತಾಡು ಅಂದಾಗ ಪೆಟ್ಟು ತಿಂದಿರುವಂತಹ ಮೈಯೆಲ್ಲ ಹುಣ್ಣಾಗಿರುವ ಆ ಹೆಂಡತಿ ಒಂದು ಮಾತು ಕೂಡ ತಿರುಗಾಡಲಿಲ್ಲ ಪ್ರಿಯರೇ. ಯಾಕೆ ಮಾತಾಡು ಕಣೆ, ಸಾಯುವಷ್ಟು ಹೊಡೆದೆ, ಮೈಯೆಲ್ಲ ಹುಣ್ಣು ಮಾಡಿದೆ, ದೇವರು ದೇವರು ಅನ್ನುತ್ತೀಯಲ್ಲವೇ, ಈಗ ನಿನ್ನ ದೇವರು ಏನ್ ಮಾಡ್ತಾರೆ ಹೇಳು. ಆ ಹೆಂಡತಿ ಒಂದು ಮಾತು ಹೇಳಿದಳು, ಅಯ್ಯ, ನನಗೆ ಸಾಯುವಷ್ಟು ಹೊಡೆದೆ, ಬಹಳಷ್ಟು ಹಿಂಸೆ ಕೊಟ್ಟೆ, ಊರ್ ಜನರ ಮುಂದೆ ಮರ್ಯಾದೆ ತೆಗೆದೆ, ಈಗ ನನಗೆ ಪ್ರಶ್ನಿಸ್ತಾ ಇದ್ದಿ ಏನ್ ಮಾಡ್ತಾ ಇದ್ದಾನೆ ನಿನ್ನ ದೇವರೆಂದು. ಹೇಳಂತೀರಾ ಏನ್ ಮಾಡ್ತಿದ್ದಾನೆಂದು? ಹೇಳೇ. ಇನ್ನೂ ಹೆಚ್ಚು ನಿನ್ನನ್ನು ಪ್ರೀತಿಸುವಂತಹ ಮನಸ್ಸು ನನ್ನ ದೇವರು ನನ್ನ ಹೃದಯದೊಳಗೆ ಕೊಡ್ತಿದ್ದಾರೆ. ಏನಂದೆ, ಇಷ್ಟು ಹೊಡೆದ್ರು ಇಷ್ಟು ಹಿಂಸೆ ಕೊಟ್ಟರು ಇನ್ನೂ ಹೆಚ್ಚು ನನ್ನನ್ನು ಪ್ರೀತಿಸ್ತೀಯಾ? ಆ ಶಕ್ತಿಯನ್ನೇ ದೇವರು ನನಗೆ ಕೊಡ್ತಿದ್ದಾರೆ. ಒಂದು ವೇಳೆ ಹೊಡೆಯುವ ಕೆಲಸ ಮುಗ್ದಿರುವುದಾದ್ರೆ ಮನೆಯಲ್ಲಿ ಅಡಿಗೆ ಮಾಡಬೇಕು, ಬನ್ನಿ ಹೋಗೋಣ. ಈ ಮಾತು ಕೇಳಿದ ಕೂಡಲೇ ಕುಸಿದು ಬಿದ್ದ. ತಕ್ಷಣ ಮೊಳಕಾಲೂರಿದ. ಏನಂದೆ, ಸಾಯುವಷ್ಟು ಹೊಡೆದು ಮರ್ಯಾದೆ ತೆಗೆದು ಮೈಯೆಲ್ಲ ಹುಣ್ಣು ಮಾಡಿದ್ರೆ ಏನ್ ಮಾಡ್ತಿದ್ದಾರೆ ನಿನ್ನ ದೇವರೆಂದು ಕೇಳಿದ್ರೆ, ನನ್ನಂತಹ ಕೆಟ್ಟ ಕುಡುಕನಿಗೆ ಪ್ರೀತಿಸುವಂತಹ ಶಕ್ತಿ ಕೊಟ್ಟಿರುವುದಾದ್ರೆ ಆ ದೇವರು ಸಾಮಾನ್ಯ ದೇವರು ಅಲ್ಲ ಕಣೆ. ಆ ದಿನ ಆ ಸ್ತ್ರೀಯ ಪ್ರೀತಿ, ಕ್ಷಮಾಪಣೆ, ತಾಳ್ಮೆ, ಸಹನೆ ಗಂಡನನ್ನೇ ಮಾರ್ಪಡಿಸಿತು ಪ್ರಿಯರೇ. ಕೇಳ್ತಿದ್ದೇನೆ ಸಹೋದರ ಸಹೋದರಿಯರೇ, ಈ ದಿನ ನಮ್ಮಲ್ಲಿ ಎಷ್ಟು ಜನ ಹೀಗೆ ಹೇಳಬಲ್ಲಿರಿ? Yes, it is true. ಗಂಡ ಒಳ್ಳೆಯವನಲ್ಲ, ಬಹಳಷ್ಟು ಹೊಡೆಯುತ್ತಾನೆ. ನಮ್ಮ ಮಧ್ಯೆ ಆ ರೀತಿ ಸಾಯುವಷ್ಟು ಹೊಡೆಯುವವರಿದ್ದೀರಾ? ಆತ್ಮನ ಫಲ ಏನೆಂದರೆ ಪ್ರೀತಿ. ಆ ಪ್ರೀತಿ ನೀವು ಹೊಂದಿಕೊಂಡಿರುವುದಾದರೆ ನಿಮ್ಮ ಕುಟುಂಬ ಕಟ್ಟಲ್ಪಡುತ್ತೆ. ನನ್ನ ಗಂಡ ಒಳ್ಳೆಯವನಲ್ಲ, ನನ್ನ ಹೆಂಡತಿ ಒಳ್ಳೆಯವಳಲ್ಲ, ಅದಕ್ಕಾಗಿಯೇ ಅದಕ್ಕಾಗಿ ಏನು ಪ್ರೀತಿ ಮಾಡ್ಲಿಕ್ಕಾಗ್ತಿಲ್ಲ. ರೈಟ್, ನಿಮ್ಮ ಗಂಡ ಒಳ್ಳೆಯವನಲ್ಲ, ಹೆಂಡತಿ ಒಳ್ಳೆಯವಳಲ್ಲ, ಅದಕ್ಕಾಗಿಯೇ. ಹಾಗೆ ಕೆಟ್ಟವರಾಗಿರುವಂತಹ ಗಂಡನನ್ನು ಹೆಂಡತಿಯನ್ನು ಮಾರ್ಪಡಿಸುವಂತಹ ದೇವರು ಇದ್ದಾರೆ. ಆತನೇ ಕರ್ತನಾದ ಯೇಸು ಕ್ರಿಸ್ತನು. ನೀವು ಮಾಡಬೇಕಾದದೆಲ್ಲ ಒಂದೇ, ನಿಮ್ಮೊಳಗಡೆ ಇರುವ ಪ್ರೀತಿಯನ್ನು, ಆ ಪ್ರೀತಿ ಸ್ವರೂಪಿಯನ್ನು, ಅಂದರೆ ಆ ಪ್ರೀತಿ ಸ್ವರೂಪಿಯಾಗಿರುವ ದೇವರ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸಿರಿ. ಹೊಡೆಯುವುದರ ಮೂಲಕವಲ್ಲ, ಅಸಹಿಸಿಕೊಳ್ಳುವುದರಿಂದಲ್ಲ, ನಿನ್ನಂಥವನಿಗೆ ಮದುವೆ ಆಗದಿದ್ರೆ ಚೆನ್ನಾಗಿರ್ತಿತ್ತು ಎಂದು ಶಾಪನಾರ್ಥ ಹಾಕುವಂಥದ್ದಲ್ಲ. ನಿಮ್ಮ ಗಂಡನಿಗೆ ಪ್ರೀತಿಸುವಂಥದ್ದು, ಆ ಪ್ರೀತಿ ಕ್ರಿಯೆಯಲ್ಲಿ ತೋರಿಸುವಂಥದ್ದು ಅತ್ಯವಶ್ಯಕವಾಗಿದೆ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಬಹು ನೇರವಾಗಿ ಬಹು ಸ್ಪಷ್ಟವಾಗಿ ನಮ್ಮೊಂದಿಗೆ ಮಾತಾಡಿ ಶ್ರೇಷ್ಠವಾದ ಸಂದೇಶದಿಂದ ಸಂಧಿಸಿದ್ದಕ್ಕಾಗಿ ನಿಮಗೆ ವಂದನೆಗಳು, ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ. ಆತ್ಮನ ಫಲ ಏನೆಂದರೆ ಪ್ರೀತಿ. ಆ ಪ್ರೀತಿ ಕ್ರಿಯೆಯಲ್ಲಿ ತೋರಿಸಬೇಕಾದ ಜವಾಬ್ದಾರಿಕೆ ನಮ್ಮ ಮೇಲಿದೆ ದೇವರೇ. ಮಾತಿನಲ್ಲಿ ಮಾತ್ರವಲ್ಲದೆ ಕ್ರಿಯೆಯಲ್ಲಿ, ಗಂಡಾಗಿರ್ಬೋದು ಹೆಂಡತಿಯಾಗಿರ್ಬೋದು, ಒಬ್ಬರನ್ನೊಬ್ಬರು ಪ್ರೀತಿಸುವ ಮನಸ್ಸು ದಯಪಾಲಿಸಿರಿ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವ ಹೃದಯ ದಯಪಾಲಿಸಿರಿ. ಕೋಪಗೊಳ್ಳುವುದು, ಸಿಟ್ಟಾಗುವುದು, ಸಿಟ್ಟು ಹುಟ್ಟಿಸುವಂಥದ್ದು ದೇವರೇ, ಆವೇಶದಿಂದ ಕಿರ್ಚಿ ಕೂಗಾಡುವಂಥದ್ದು, ಒಬ್ಬರನ್ನೊಬ್ಬರು ನಿಂದಿಸಿಕೊಳ್ಳುವಂಥದ್ದು, ಮನೆ ಸಾಮಾನು ಬೀಸಾಡಿ ತಿಪ್ಪೆ ಮಾಡುವುದು, ಅನ್ಯರ ಮಧ್ಯ ಅವಮಾನಕರವಾಗಿ ಜೀವಿಸುವುದು, ಇದು ಆತ್ಮೀಕರಿಗೆ ಒಪ್ಪೋದಿಲ್ಲ.
ವಿಚ್ಛೇದನವಾಗಲಿ, ಬೇರ್ಪಡುವಂಥದ್ದಾಗಲಿ, ಬೇರೆ ಇರುವಂಥದ್ದಾಗಲಿ, ಕುಟುಂಬ ಒಡೆದು ಹಾಕಿಕೊಳ್ಳುವಂಥದ್ದಾಗಲಿ, ಇದು ದೇವರಾತ್ಮ ಅಂಗೀಕರಿಸುವ ವಿಷಯ ಅಲ್ಲದೇ ಇರುವುದರಿಂದ ಪ್ರತಿಯೊಬ್ಬರೂ ಆತ್ಮನ ಫಲ ಫಲಿಸಬೇಕು, ಪ್ರೀತಿಯುಳ್ಳವರಾಗಿ ಜೀವಿಸಬೇಕು, ಕುಟುಂಬ ನಿರ್ಮಿಸಿಕೊಳ್ಳಬೇಕು. ಅದಕ್ಕಾಗಿ ನಿಮ್ಮ ಮಹಾಕೃಪೆಯಿಂದ ತುಂಬಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಕರ್ತನಲ್ಲಿ ಅತ್ಯಂತ ಪ್ರಿಯರಾದ ನಿಮಗೂ calvary ಸ್ವರ ವೀಕ್ಷಿಸುವ ನಿಮ್ಮೆಲ್ಲರಿಗೂ ಶಾಲೋಮ್. ಚೆನ್ನಾಗಿದ್ದೀರಾ? ಎಲ್ಲೆಡೆ ಎಲ್ಲರೂ ಮಾನಸಾಂತರ ಹೊಂದಬೇಕಾದರೆ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕು. ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕಾದರೆ ನನ್ನಂತಹ ಸೇವಕರಲ್ಲಿ ಯಾರಾದರೂ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ಪ್ರಕಟಿಸಬೇಕು. ನನ್ನಂತಹ ಸೇವಕರು ಸುವಾರ್ತೆ ಪ್ರಕಟಿಸಬೇಕಾದರೆ ಈ ವಾಕ್ಯ ಕೇಳುವಂತಹ ನೀವು ಸಹಾಯ ಮಾಡಿ, ಸಹಕರಿಸಿ, ಸಹಾಯ ಕಳಿಸುವಾಗ ಮಾತ್ರವೇ ಲಕ್ಷಾಂತರ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಈ ವಾಕ್ಯ ತಲುಪಿಸಬಲ್ಲೆವು. ಈ ದಿನ ಈ ವಾಕ್ಯ ನೀವು ಮನೆಯಲ್ಲೇ ಕೂತ್ಕೊಂಡು ವಿನಯದಿಂದ ಕೇಳಿ ವೀಕ್ಷಿಸುವವರಾಗಿ ವಿಶ್ವಾಸ ಬಿಡುತ್ತಿರುವುದಾದರೆ ಕಾರಣ ಗೊತ್ತಾ? ಯಾರೋ ಒಬ್ಬರು ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿರೋದ್ರಿಂದಲೇ ನಿಮಗೆ ಈ ದಿವ್ಯವಾದ ವಾಕ್ಯ ತಲುಪಿಸಿದ್ದೇವೆ. ಎಷ್ಟೋ ಕಾಲದಿಂದ ವಾಕ್ಯ ಕೇಳ್ತಿರುವ ನೀವು ಕೂಡ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದಾದರೆ ನಿಮ್ಮ ಕುಟುಂಬದಿಂದ ಕೆಲವೊಂದು ಲಕ್ಷಾಂತರ ಜನರು ರಕ್ಷಕನ ಕುರಿತಾದ ಸುವಾರ್ತೆಯನ್ನು ಕೇಳುತ್ತಾರೆ. ಆ ದಿನ ಒಬ್ಬ ಹುಡುಗ ಐದು ರೊಟ್ಟಿ ಎರಡು ಮೀನು ಯೇಸುವಿಗೆ ಕೊಟ್ಟಿರೋದ್ರಿಂದಲೇ ಅವುಗಳನ್ನು ಸಾವಿರಾರು ಜನರಿಗೆ ಆಹಾರವಾಗಿ ಯೇಸು ಹಂಚಿಕೊಡ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನು ಒಂದು ವೇಳೆ ನಿಮ್ಮನ್ನು ಪ್ರೇರೇಪಿಸುವುದಾದರೆ ನೀವು ಕಳಿಸಿಕೊಡಬೇಕಾದ ಸಹಾಯ ಕಳಿಸಿಕೊಟ್ಟು ಈ calvary ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಅನೇಕ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಸುವಾರ್ತೆಯನ್ನು ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿರೆಂದು ಹೃದಯಪೂರ್ವಕವಾಗಿ ಕೋರುತ್ತೇನೆ. ಸ್ಕ್ರೀನ್ನಲ್ಲಿ ಕಾಣಿಸುವ ನಂಬರ್ಗೆ ತಕ್ಷಣವೇ ಫೋನ್ ಮಾಡಿ ಯಾವ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನೀವು ಸ್ಪಾನ್ಸರ್ ಮಾಡಬಹುದೆಂದು ತಿಳಿದುಕೊಳ್ಳಿರಿ. ಫಲಿತವಾಗಿ ಜೀವವುಳ್ಳಂತಹ ದೇವರ ಕುರಿತಾದ ವಾರ್ತೆಯನ್ನು ಲೋಕಕ್ಕೆ ಪರಿಚಯ ಮಾಡಿರೆಂದು ಮನವಿ ಮಾಡಿಕೊಳ್ತಾ ತಪ್ಪದೆ ಪ್ರಾರ್ಥನೆ ಪೂರ್ವಕವಾಗಿ ಸಹಾಯ ಮಾಡ್ತೀರೆಂದು ನಂಬುವಂಥವನಾಗಿದ್ದೇನೆ. ವಂದನೆಗಳು. ನಿಮ್ಮಲ್ಲಿ ಇಬ್ಬರು ಬೇಡಿಕೊಳ್ಳತಕ್ಕ ಯಾವುದಾದರೂ ಒಂದು ವಿಷಯವಾಗಿ ಭೂಲೋಕದಲ್ಲಿ ಒಂದೇ ಮನಸ್ಸುಳ್ಳವರಾಗಿದ್ದರೆ ಅದು ಪರಲೋಕದಲ್ಲಿರುವ ನನ್ನ ತಂದೆಯಿಂದ ನಿಮಗೆ ದೊರೆಯುವುದು ಎಂದು ಯೇಸು ಕ್ರಿಸ್ತನು ಹೇಳಿದ್ದಾರೆ. ನಿಮಗಿರುವ ಪ್ರಾರ್ಥನೆ ಮನವಿಗಳಿಗೋಸ್ಕರ ನಿಮ್ಮೊಂದಿಗೆ ಪ್ರಾರ್ಥಿಸುವುದಕ್ಕಾಗಿ ದೈವ ಸೇವಕರಾದ ಡಾಕ್ಟರ್ p sathish kumar ಅವರಿಂದ ಏರ್ಪಡಿಸಲಾದ ಅದ್ಭುತವಾದ ಒಂದು ಸೇವೆ calvary temple ಪ್ರೇಯರ್ ಟವರ್ ಆಗಿದೆ. ನಿಮ್ಮ ಪ್ರಾಂತ್ಯ ಯಾವುದೇ ಆಗಿರಲಿ, ನಿಮ್ಮ ಭಾಷೆ ಯಾವುದೇ ಆಗಿರಲಿ, ಇಪ್ಪತ್ತು ನಾಲ್ಕು ಗಂಟೆ ನಿಮಗೋಸ್ಕರ ಪ್ರಾರ್ಥಿಸುವ ಪ್ರಾರ್ಥನೆ ವೀರರು ಸಿದ್ಧವಾಗಿದ್ದಾರೆ. ಪ್ರತಿದಿನ ಮೂರು ಸಾವಿರಕ್ಕೂ ಅಧಿಕ ಪ್ರಾರ್ಥನೆ ಮನವಿಗಳು ನಮಗೆ ಬರುತ್ತಾ ಇವೆ.
ದೈವ ಸೇವಕರು ಪ್ರಾರ್ಥಿಸುತ್ತಿದ್ದಾರೆ, ಪ್ರಾರ್ಥನೆ ವೀರರು ಪ್ರಾರ್ಥಿಸುತ್ತಿದ್ದಾರೆ, ಸಭೆ ಕೂಡ ಉಪವಾಸವಿದ್ದು ಪ್ರಾರ್ಥಿಸುತ್ತಿದೆ. ದೇವರು ಅದ್ಭುತ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಈಗಲೇ ಸ್ಕ್ರೀನ್ ಮೇಲೆ ಕಾಣಿಸುವ ನಂಬರಿಗೆ ಫೋನ್ ಮಾಡಿ ನಿಮಗಿರುವ ಸಮಸ್ಯೆಗಳಿಗೋಸ್ಕರ ನಮ್ಮೊಂದಿಗೆ ಸೇರಿ ಪ್ರಾರ್ಥಿಸಿರಿ. ದೇವರು ಕೊಡುವ ಉತ್ತರ ಪಡೆದುಕೊಳ್ಳಿರಿ. ಪ್ರಾರ್ಥನೆ ಮನವಿಗಳಿಗೋಸ್ಕರ ನೀವು ಫೋನ್ ಮಾಡಬೇಕಾದ number zero nine zero double zero six double zero nine double zero ಎನ್ನುವಂಥದ್ದೇ. ಎಲ್ಲಾ ಜನರು ರಕ್ಷಿಸಲ್ಪಡಬೇಕೆಂದು ಹದಿನೇಳು ಭಾಷೆಗಳಲ್ಲಿ ಶುದ್ಧವಾದ ವಾಕ್ಯವನ್ನು ಸಾರುತ್ತಾ ಭಾರದಿಂದ ಪ್ರಾರ್ಥಿಸುತ್ತಾ ಅನುದಿನವೂ ಆತನ ರಕ್ಷಣೆ ಸುವಾರ್ತೆಯನ್ನು ಪ್ರಕಟಿಸಿರಿ ಎಂದು ವಾಕ್ಯ ಹೇಳುತ್ತಿರುವ ಪ್ರಕಾರ ವಾಕ್ಯಾನುಸಾರವಾಗಿ ಸೇವೆ ಮಾಡುತ್ತಿರುವ ಈ ಅದ್ಭುತವಾದ ಸೇವೆಯಲ್ಲಿ ನೀವು ಕೂಡ ಪಾಲ್ಗೊಂಡವರಾಗಿ ಅನೇಕರಿಗೆ ಆಶೀರ್ವಾದಕರವಾಗಿ ಮಾರ್ಪಡೀರಿ. ದೇವರ ಆಶೀರ್ವಾದಗಳನ್ನು ಹೊಂದಿಕೊಳ್ಳಿರಿ. ಪ್ರಾರ್ಥನೆ ಮನವಿಗಳಿಗೋಸ್ಕರ ನೀವು ಫೋನ್ ಮಾಡಬೇಕಾದ phone number zero nine zero double zero six double zero nine double zero ಎನ್ನುವಂಥದ್ದೇ. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.